ವಿಷಯ ಚರ್ಚೆ. ಈ ಒಂದು ವಿಷಯ ಚರ್ಚೆ ಪೋಷಕಾಂಶಗಳು ಮತ್ತು ವೇಷಭೂಷಣಗಳ ಬಗ್ಗೆ ಐತಲ್ಲ. ಈಗ ನಿಮ್ಮ ಮನೆಯಲ್ಲಿರ್ತಕ್ಕಂತ ನಿಮ್ಮ ಅಜ್ಜ, ನಿಮ್ಮಮ್ಮ, ನಿಮ್ಮ ಅಪ್ಪಾಜಿ, ನಿಮ್ಮ ಅಣ್ಣ, ನಿಮ್ಮ ತಮ್ಮನವ್ರು ಇರ್ತಾರಲ್ಲ, ಈಗ ನಿಮ್ಮ ಅಜ್ಜರು ಯಾವ ತರ ಬಟ್ಟೆ ಧರಿಸ್ತಾರ? ಧೋತ್ರ. ಏನಂದ್ರ ಅದಕ್ಕ? ಧೋತ್ರ ಧರಿಸ್ತಾರ. ಆಮೇಲೆ ಅಂಗಿ ಹಾಕೊಂತಾರ. ಮೈ ಅಂಗಿ ಹಾಕೊಂತಾರ. ಮತ್ತೇನ್ ಮಾಡ್ತಾರ? ಟವಲ್. ಏನು? ಟವಲ್ ಹಾಕಂತಾರಲ್ಲ. ಈಗ ನಿಮ್ಮ ಮಮ್ಮಿ ಸೀರೆ ಹಾಕೊಂತಾರಲ್ಲ ಅವ್ರ ಮಮ್ಮಿಯರು. ಮತ್ತೇನ್ ಹಾಕೊಂತಾರ? ನೈಟಿ. ಮನ್ಯಾಗಿದ್ದಾಗ ಏನ್ ಮಾಡ್ತಾರ? ನೈಟಿ ಹಾಕೊಂತಾರ. ಏನ್ ಹಾಕೊಂತಾರ? ಚೂಡಿದಾರ ಧರಿಸ್ತಾರ, ಹೌದಿಲ್ಲ? ಈಗ ನಿಮ್ಮ ಅಣ್ಣಾರು, ನಿಮ್ ತಂಗಿಯರು ಅವರೆಲ್ಲ ಅಂಗಿ, ಪ್ಯಾಂಟು, ಶರ್ಟ್ ಹಾಕೊಂತಾರ. ಆಮೇಲೆ ನಿಮ್ ತಂಗಿಯರು ಕೈ ಬಿಡು, ಕೈ ಬಿಡು, ಮೈಯಂಗಿ ಕೈ ಬಿಡು, ಸೀದಾ ಕೊಡು. ಆಮೇಲೆ ಫ್ರಾಕು, ಮಿಡಿ, ಈ ತರ ಎಲ್ಲ ಧರಿಸ್ತಾರಲ್ಲ. ಸರಿ.